ಬೆಂಗಳೂರಿನ ಗಾಂಧಿನಗರದ ರಾಮಚಂದ್ರಪುರ ಪ್ರಧಾನ ಕಚೇರಿಯಲ್ಲಿ ಜಾತಿಗಣತಿಯಲ್ಲಿ ದೋಷ ಮತ್ತು ಸೆಂಗುಂಧರ್ ಜಾತಿ ನೋಂದಣಿ ಮಾಡುವ ಕುರಿತು ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಮಾಧ್ಯಮಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸೆಂಗುಂಧರ್ ಸಂಘದ ಅಧ್ಯಕ್ಷರಾದ ಆರ್.ಕಂದಸ್ವಾಮಿ, ಉಪಾಧ್ಯಕ್ಷರಾದ ವಿ.ಟಿ.ಪಿಚಂಡಿ, ಕಾರ್ಯದರ್ಶಿ ವಿ.ವಡಿವೇಲು, ಖಜಾಂಚಿ ಡಿ.ಚಂದ್ರಶೇಖರ್ ಅವರು ಭಾಗವಹಿಸಿದ್ದರು. ಹಾಗೆಯೇ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟಗಳು ಸಹಕಾರವನ್ನು ನೀಡಿದವು.
Most important thing for this press meet is number one, our community, Sengundar, has been reflected in the Gazette very few numbers. Whereas in 2014, our strength was about 2 lakhs of people. Now, 6 lakh people are there throughout Karnataka. Even in Mangalore, about far off place, about 75 families are there. Kolar district, of course, Bangalore district, Shimoga, Davanagere, Kodagu, Bhadravati, all those places filled with the Sengundars, filled with the Sengundars. So their involvement has to come to retain our 15% in 2A category for reservation for job and education. That's the most important thing. For that, we request all the Sengundars to come in that app. What is that app? Nekaraokkuta.in. Nekara, N-E-K-A-A-R-A, Okkuta, O-K-U-T-T-A.in. In the app, this app, you should use it and you should enter all your family members. Gents, ladies, children, everybody need to be entered. Then only we can tell the government of Karnataka, we are about 6 lakhs people in Karnataka. We are about 6 lakh people in Karnataka. Please note ಅಂತ ಹೇಳ್ಬೇಕಾಗತ್ತೆ. That's why we have called, requested everybody, press people to come. You have come. Thank you very much. We are real grateful to all of you. Thank you.
ವೈಜ್ಞಾನಿಕವಾಗಿ ಇದೆ ಅಂತೇಳಿ ಈ ಸರ್ಕಾರಕ್ಕೂ ಮನವರಿಕೆ ಆಗಿದೆ. ಪುನಃ ಅವರು ಮರುಪರಿಶೀಲನೆಗೋಸ್ಕರ ನಮ್ಮ ಪ್ರತಿಯೊಂದು ಮನೆಗೂ ಈ ಸಲ ನನಗೆ ತಿಳಿದ ಮಾಹಿತಿ ಪ್ರಕಾರ ನಮ್ಮ ಮೀಟ್ರು, ಎಲೆಕ್ಟ್ರಿಕಲ್ ಮೀಟ್ರಿನಲ್ಲಿ ಬೆಸ್ಕಾಂನಲ್ಲಿ RR number ಪ್ರಕಾರದಲ್ಲಿ ಮನೆ ಮನೆಗೆ ಬಂದು ಮಾಹಿತಿ ತಗೊಳ್ಬೇಕು ಅಂತ ನನಗೆ ಅನಧಿಕೃತವಾಗಿ ನಮ್ಮ ಸರ್ಕಾರಿ ವಕ್ತಾರರು ತಿಳಿಸಿರ್ತಾರೆ. ಅದ್ರ ಪ್ರಕಾರ ಬಂದರೆ ನಮ್ಮ ಸಮುದಾಯದವರು ಖಂಡಿತವಾಗಲೂ ಈ ಸಲ ನನಗೇನು ಅಂತ ಬೇಜವಾಬ್ದಾರಿ ತೋರಿಸದೆ ಮೊದಲು ಯಾರು ಅಂತೇಳಿ ಜಂಬಾಟ ಮಾಡದೆ ದಯವಿಟ್ಟು ಸೆಂಗುಂದೂರು ಅಂತೇಳಿ ನಮೂದಿಸಬೇಕು.
Sengundar.
ಅವರು ಬಂದಾಗಲೂ ಹೇಳಬೇಕು. ಯಾಕೆಂದರೆ ನಾವು ಆಧಾರ ಕೊಡೋಕ್ಕೋಸ್ಕರ ಈ ಆ್ಯಪನ್ನು ಉಂಟು ಮಾಡಿದ್ವಿ, ಈ ಆ್ಯಪ್ ಪ್ರಕಾರ ಮಾಡ್ತೀವಿ. ಸರ್ಕಾರದವರು ಬಂದಾಗಲೂ ಕೂಡ ತಾವು ದಯವಿಟ್ಟು ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು, ನಮ್ಮ ಸಮುದಾಯದವರು ಎಲ್ಲರೂ ಸೆಂಗುಂದರೆಂದೇ ಅವರಿಗೆ ಮಾಹಿತಿ ನೀಡಬೇಕು. ಮತ್ತು ವಿದ್ಯಾಭ್ಯಾಸ, ಶಾಲೆಗೆ ಮತ್ತು ಅವರು ಮಾಡ್ತಾಯಿರೋ ವೃತ್ತಿ ಏನು ಅಂತೇಳಿ ಕಂಪ್ಲೀಟಾಗಿ ನಮ್ಮ ಸರ್ಕಾರಕ್ಕೆ ಮಾಹಿತಿಗೋಸ್ಕರ ಈ ಆ್ಯಪನ್ನು ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ವಿನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನಮಸ್ಕಾರ.
ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ನಿಜವಾಗ್ಲೂ ನಿಧಾನ ಮಾಡೋದು, ನಮಗಿದು ಈ ಥರ ಮಾಡಬೇಕು ಅನ್ನೋದೇನು ಗೊತ್ತಾಗಿಲ್ಲ. ಈಗ ಎಲ್ರಿಗೂ ಹೇಳಬೇಕು. ನಾವು ದಿನ ಫೋನಲ್ಲಿ ಮಾತಾಡ್ಕೋತೀವಿ, ಹಿಂಗೆ ಮಾಡಿ ಅಂತ ಹೇಳಿದ್ವಿ, ಯಾರು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಏನು ಮಾಡಿದ್ವಿ, ಪ್ರೆಸ್ ಮುಖಾಂತರ, ಮೀಡಿಯಾ ಮುಖಾಂತರ ಎಲ್ಲ ನಮ್ಮ ಸೆಂಗುಂದರ್ಸ್ ಎಲ್ಲೆಲ್ಲಿದ್ದಾರೆ, ಈಗ ಎಕ್ಸಾಂಪಲ್ ಮೈಸೂರಲ್ಲಿ ತುಂಬ ಜನ ಇದ್ದಾರೆ, ತುಮಕೂರಲ್ಲಿದ್ದಾರೆ, ಶಿವಮೊಗ್ಗದಲ್ಲಿದ್ದಾರೆ, ಭದ್ರಾವತಿಯಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ, ಹರಿಹರದಲ್ಲಿದ್ದಾರೆ. ಆಮೇಲೆ ಇಲ್ಲಿ ಬನ್ನೇರುಘಟ್ಟ ಇದೆ ನೋಡಿ, ಅಲ್ಲಿ ತುಂಬ ಜನ ಇದ್ದಾರೆ ನೋಡಿ. ಒಬ್ಬರು ಬಂದಿಲ್ಲ, ನಾವು ಕರೆದಿದ್ದೀವಿ. ಆದರೆ ಈ ನಿಮ್ಮ ಪ್ರೆಸ್ ಮುಖಾಂತರ ಅವ್ರಿಗೆ ಹೋಗಿ ಸೇರಲಿ, ನಿಮ್ಮ ಪ್ರೆಸ್ ಮುಖಾಂತರ ಅವರೆಲ್ಲರೂ ಈ ಜಾತಿ ಗಣತಿಗೆ ಬಂದು ನೋಂದಾಯಿಸ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ಇದು ಮಾಡಿ
ಯಾಕೆ ಸರ್ ಮನೆ ಮನೆಗೆ ಹೋಗ್ಬಿಟ್ಟು ನೀವು ಇದ್ರ ಬಗ್ಗೆ?
ಈಗ ಮಾಡ್ತೀವಿ ಸರ್. ನಾವು ಪ್ರತಿಯೊಬ್ಬರು ನಮ್ಮಲ್ಲಿರ್ತಕ್ಕಂಥ ಆಫೀಸ್ ಬೇರರ್ಸು, ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಎಲ್ಲರೂ ಹೋಬಳಿ ಲೆವೆಲಲ್ಲಿ, ಹಳ್ಳಿ ಲೆವೆಲಲ್ಲಿ, ಸಿಟಿ ಲೆವೆಲಲ್ಲಿ. ಸಿಟಿ ಲೆವೆಲಲ್ಲಿ ನಮಗೆ ತೊಂದರೆ ಇಲ್ಲ, ದಿನ ಸಿಗ್ತಾರೆ. ಹಳ್ಳಿ ಲೆವೆಲಲ್ಲಿ ನಾವು ನಮ್ಮ ನಮ್ಮ ಟೀಮ್ಗಳು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಹೋಗಿ ಇದನ್ನು ಅರಿವು ಮೂಡಿಸ್ಬೇಕು ಅನ್ನೋ ಪ್ಲ್ಯಾನ್ ಹಾಕೊಂಡಿದ್ದೀವಿ.
ನೆಕ್ಸ್ಟ್ நீங்கள் ஆன்சர் பண்ணுங்க. நெக்ஸ்ட் நீங்கள் ஆன்சர் பண்ணுங்க.
ಅದನ್ನ ಮಾಡೇ ಮಾಡ್ತೀವಿ. ಅದೆಲ್ಲ ಮಾಡಿದ್ರೆ ಮಾತ್ರನೇ ಬರೋದು.